ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಾರದ ಶುಭಾಶಯಗಳು ಎಲ್ಲರಿಗೂ ಕೂಡ. ಸಾಯಿರಾಮ್ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆನೆ. ನೋಡಿ, ಭಾಗ್ಯ ಇನ್ನೂ ತಲೆ ಬಾಚ್ಕೊತಾ ಇದ್ದಾಳೆ. ಅವಳಿಗೆ ಸ್ಕೂಲ್ಗೆ ತಲೆ ಬಾಚಿ ಕಲಿಸ್ಬೇಕೀಗ.
ನಾನೇ ಬಚ್ಕೊ.
ಆಮೇಲೆ ನಾನು ಕೂಡ, ನೀನೇ ಬಾಚ್ಕೊತೀಯ? ಭಾಗ್ಯನೇ ಬಾಚ್ಕೊತಾಳಂತೆ ನೋಡಿ ಫ್ರೆಂಡ್ಸ್. ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಇವತ್ತು ಗುರುವಾರ ಇರೋದ್ರಿಂದ ಕೆಲಸ ಎಲ್ಲ ಜಾಸ್ತಿನೇ ಇರುತ್ತೆ. ಆದರೆ ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೊಂಡಾಗಿದೆ, ಇನ್ನೂ ಸ್ವಲ್ಪ ಇದೆ. ಟೀ ಎಲ್ಲ ಮಾಡಿ ಆಯಿತು.
ಹೌದಾ?
ಪೂಜೆ ಎಲ್ಲ ಮಾಡಿಲ್ಲ, ಪೂಜೆ ಎಲ್ಲ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಮಾಡೋಣ. ಇನ್ನೂ ಹೂವು ಎಲ್ಲ ತೊಗೊಂಬಂದಿಲ್ಲ, ಹೂವು ತೊಗೊಂಬರೋಕೆ ಇನ್ನೂ ಟೈಮ್ ಆಗುತ್ತೆ. ಇವಾಗ 8 ಗಂಟೆ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಪೂಜೆಗಳನ್ನೆಲ್ಲ ಮಾಡ್ಕೊತೀನಿ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ. ಭಾಗ್ಯ ತಲೆ ಇಕ್ಕಲ್ಲ, ನೀನು ಇಕ್ಕೊಂತೀಯ?
ನಾನೇ ಹೋಗು.
ನಾನು ಹೋಗ್ಲಾ? ಭಾಗ್ಯನ ಇಕ್ಕೋತಾಳಂತೆ, ನಾನು ಹೋಗ್ಬೇಕಂತೆ. ತಲೆನ ಬಾಚ್ಬಿಟ್ಟು ಕರ್ಕೊಂಡು ಹೋಗೋಣ ರೀ ಹಾಗೆ ಭಾಗ್ಯನ. ಯಾಕಂದರೆ ಮತ್ತೆ ಅವಳಿಗೆ ಸ್ಕೂಲ್ಗೂ ಲೇಟ್ ಆಗುತ್ತೆ, ನನಗೂ ಲೇಟ್ ಆಗುತ್ತೆ. ಅವಳೇ ಬಾಚ್ಕೊತಾಳಂತೆ. ಇನ್ನೂ ಇವತ್ತು ಎಣ್ಣೆ ಬೇರೆ ಹಾಕಿಲ್ಲ, ನಿನ್ನೆ ತಲೆ ಸ್ನಾನ ಮಾಡಲು ಎಣ್ಣೆ ಹಾಕ್ಕೊಂಡಿಲ್ಲ, ಅದಕ್ಕೆ ನಾನೇ ಬಾಚ್ಬಿಡ್ತೀನಿ. ಕೂದಲೆಲ್ಲ ಒಂಥರ ಬಂದ್ಬಿಡ್ತಾವೆ ಮುಖಕ್ಕೆ. ಇವಾಗ ಮುಖ ನೋಡ್ರಿ ಭಾಗ್ಯಂದ ಹೆಂಗಾಗ್ಬಿಟ್ಟೈತೆ. ಯಾಕಂದರೆ ಅವಳೇ ಬಾಚ್ಕೋಬೇಕು ಅಂತ ಇತ್ತು, ನಾನು ಲೇಟ್ ಆಗುತ್ತೆ ಅಂತ ಬಾಚ್ತಾ ಇದ್ದೀನಲ್ಲ ಅದಕ್ಕೆ. ಹೆಂಗಂದರೆ ಕುಂಬಳಕಾಯಿ ಥರ ಆಗಿದೆ, ಬೂದಿ ಕುಂಬಳಕಾಯಿ ಬರುತ್ತಲ್ಲ. ಏನೇನು ದಸರಾ ಬಂತಲ್ಲ, ಹೊಡೆದ್ಬಿಡೋಣ ಕುಂಬಳಕಾಯಿನ. ದಸರಾಕ್ಕೆ ಹೆಂಗಿದ್ರು ಕುಂಬಳಕಾಯಿ ಬೇಕು ಹೊಡಿಯೋಕ್ಕೆ, ಈ ಕುಂಬಳಕಾಯಿನ ಹೊಡೆದ್ಬಿಡೋಣ. ಕೈ ಹಿಡಿ ಅಮ್ಮ, ಕೈ ಹಿಡಿ. ನನ್ನ ಜಡೆ ನೋಡಿ ಭಾಗ್ಯ ಹಾಕಿರೋದು. ನನಗೆ ಈ ಥರ ಜಡೆ ಹಾಕ್ತಾಳೆ ಭಾಗ್ಯ ನೋಡಿ. ಅದೇನೋ ಏನೇ ಜಡೆ ಭಾಗ್ಯ?
ನಾಲ್ಕೆಣೆ.
ಹಾಂ,
ನಾಲ್ಕೆಣೆ.
ಅದೇ ಜೋರಾಗಿ ಹೇಳು, ನನಗೆ ಹೇಳಕ್ಕೆ ಬರಲ್ಲ, ನೀನು ಹೇಳು.
ನಾಲ್ಕೆಣೆ ಹೇಳಕ್ ಬರಲ್ಲ.
ಜೋರಾಗಿ ಹೇಳು ಭಾಗ್ಯ.
ನಾಲ್ಕೆಣೆ ಹೇಳಕ್ ಬರಲ್ಲ ಅಂದೆ. ಕನ್ನಡ ಎಲ್ಲ ಅಲ್ಲ ನೋಡಿದ್ದೀನಿ ನಾನು.
ಓ ಕಳ್ಳಿ, ಎಣ್ಣೆ ಹಚ್ಚಿಲ್ಲ ಅಂದ್ರೆ ಭಾಗ್ಯನ ತಲೆ ಹಿಕ್ಕೋದು ತುಂಬಾ ಕಷ್ಟ. ಹಿಡಿ ಭಾಗ್ಯ.
ಅಯ್ಯೋ, ನಾನೇ ಅಷ್ಟೇ ಪರವಾಗಿಲ್ಲ, ಇಷ್ಟೊತ್ತಿಗೆ ಇಕ್ಕೋತಿದ್ದೆ.
ನಮ್ಮ ಕಡೆ ಒಂದು ಮಾತು ಹೇಳ್ತಾರ, ಏನಂತ, ಏನೋ ಹೊಳಿ ದಾಟದ ಮೇಲೆ ಅಂಬಿಗ ಯಾರು ಅಂತ ಕೇಳ್ತಾರಂತ. ಇಷ್ಟು ದಿನ ತಲೆ ಇಕ್ಕಿ ಎಲ್ಲ ಮಾಡಿ ಮಟ್ಟಿ ಆಯಿತು, ಇವಾಗ ನಾನೇ ಪರವಾಗಿಲ್ಲ ಅನ್ಕೊಂಬಿಡು ನೀನೇ. ನಿನ್ನ ತಲೆ ಇಕ್ಕಕ್ಕಾಗಲ್ಲ, ಎಣ್ಣೆ ಹಚ್ಚಿಲ್ಲ ಅಂದ್ರೆ ತಲೆ ಕೂದಲು ಉಬ್ಬಿ ನಿಂದಿರ್ತಾವ. ನಮ್ಮ ಕೂದಲು ನೋಡು ಹೆಂಗದಾವ. ಇವಾಗ ತಲೆ ಸ್ನಾನ ಮಾಡಿನಂದ್ರು ನೀನು ಸ್ವಲ್ಪ ಆದ್ರೂ ಕಷ್ಟ ಆಯ್ತಾ ಜಡೆ ಹಾಕಕ್ಕ?
ಆಯ್ತು.
ಯಾಕೆ ಸುಳ್ಳು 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 ಸುಳ್ಳು
ಹೌದಾಯ್ತು, ಜಡಿ ಎಲ್ಲ ಸಿಕ್ಕಿದ್ದು.
ಹಿಡಿ.
ಹೌದು.
ಇದು ನನ್ನ ಮಗಳ ನನ್ನ ಶತ್ರುನ ನನ್ಗೆ ಅರ್ಥ ಆಗಿಲ್ಲ ಫ್ರೆಂಡ್ಸ್. ಇಲ್ಲಿ ತಳ್ಳಾಡಿ ದಬ್ಬಡಿ ಏನೋ ಮಾಡಿ ನುಗ್ಗು ನೂರು ಮಾಡ್ಬಿಡು ಭಾಗ್ಯನ. ಸಿದ್ಧಾರ್ಥ ಬರ್ಲಿ, ನಿನ್ಗೆ ಐತೆ ಹಬ್ಬ.
ಏನ್ ಮಾಡ್ತೀರಿ?
ಹೇಳ್ಬಿಡ್ತೀನಿ ಎಲ್ಲ, ಇರೋ ಬರೋ
ಏನ್ ಹೇಳ್ತೀರಿ?
ಎಲ್ಲ ಹೇಳ್ತೀನಿ,
ಅದೇ ಎಲ್ಲ ಏನು ಹೇಳ್ತೀರಿ?
ಎಲ್ಲ ಎಲ್ಲ ಹೇಳ್ತೀನಿ.
ಅದೇ ಎಲ್ಲ ಎಲ್ಲ ಏನು ಹೇಳ್ತೀರಿ?
ಅವ್ನು ಬರೋ ಟೈಮಲ್ಲಿ ಟಿವಿ ರಿಮೋಟ್ ಹೊಡೆದಾಕ್ಬಿಡ್ತೀನಿ.
ಆ ಹಿಡ್ಕೊಂಡು
ಭಯ ಭಯ ಹೆಂಗಿದೆ ನೋಡಿ. ಅಲ್ಲ, ಇಲ್ಲಿರೋ ತಾಯಿಗೆ ಭಯ ಬೀಳಲ್ಲ, ಅಲ್ಲಿರೋ ಅಣ್ಣನ ಭಯ ಬೀಳ್ತಾಳೆ ಇವಳು. ಹೆಂಗಿರ್ಬೇಡ, ಟಿವಿ ರಿಮೋಟ್ ಹೊಡೆದಾಕಿದ್ರೆ ಸಾಕು. ಇವಳ್ದು ಮೆರವಣಿಗೆನೋ ಮೆರವಣಿಗೆ ಭಾಗ್ಯದ್ದು ಹೆಂಗಿರ್ತೈತಿ ಬಗ್ಗೆ. ಯಾಕ
ನಾ ದೇವರ ಮಠ ಮುಚ್ಚಿಬಿಡ್ತಲ್ಲ,
ನೋಡಕತ್ತಿನ, ಅವ್ನು ಬರೋ ಟೈಮ್ಗೆ ಹೊಡೆದಾಕ್ಬಿಡ್ತೀನಿ.
ನಾ ದೇವರ ಮಠ ಮುಚ್ಚಿಡ್ತಲ್ಲ.
ಅವ 6ನೇ ತಾರೀಕಿಗೆ ಬರ್ತಾನೆ, ನಾನು 5ನೇ ತಾರೀಕು ಹೊಡೆದಾಕ್ಬಿಡ್ತೀನಿ ಟಿವಿ ರಿಮೋಟ್.
ಅವಾಡಿ
ಭಾಗ್ಯನ್ಗೆ ಹೋಳಿಗೆ ಊಟ ಅವತ್ತು ಹೆಂಗೆ ಅಂದ್ರೆ ಬಿಸಿ ಬಿಸಿ ಹೋಳ್ಗಿ ತುಪ್ಪ ಹಾಲು ಹಾಕಿ ಸುರಿಸ್ಬಿಡದೆ ಭಾಗ್ಯನ.
ನಾದೇ ಮಠ ಮುಚ್ಚಿರ್ತಾನಲ್ಲ 5ನೇ ತಾರೀಕಿಗೆ. ಅವಾಗ ಏನ್ ಮಾಡ್ತಿ?
ತಾ
ಟಾಪ್
ಭರತನಾಟ್ಯ ಆಡು,
ಬರಲ್ಲ
ಆಡು ಭರತನಾಟ್ಯ.
ಬರಲ್ಲ.
ಹಿಂಗಿಂಗಲ್ಲ ಅದು. ಛೀ ಸಾಕ್ ಬಿಡುವ, ಯಾರು ನೋಡಿದ್ರು ಮತ್ತೆ ನಗ್ತಾರಂತೆ.
ನೀನ ನಗತಿ.
ತಾತ
ಅವ್ವ!
ನಾನು ಹಾಡಲ್ಲ,
ನಾಡಿಲ್ಲಿ.
ನಾನು ಹಾಡು ಆಡ್ತಾ ಇದ್ದೆ ಫ್ರೆಂಡ್ಸ್. ಇವಳು ಕ್ಯಾಮ್ರಾ ಆನ್ ಮಾಡಿಬಿಟ್ಲು, ಅದಕ್ಕೆ ನಾನು ಸ್ಟಾಪ್ ಮಾಡಿಬಿಟ್ಟೆ. ಯಾಕಂದರೆ ನಾನು ಕೆಟ್ಟದಾದ ಧ್ವನಿನ ಕೇಳ್ಬಿಟ್ಟು ಪಾಪ ಮಕ್ಕಳೆಲ್ಲ ಎದುರ್ಕೊಂಡ್ಬಿಟ್ರೆ ಏನು ಮಾಡೋದು?
ನಾನು ಹೆಣ್ಮಕ್ಳಲ್ವಾ?
ನೀನು ದೊಡ್ಡ ಹುಡುಗಿ ಇವಾಗ.
ಹಾಂ, ಶಾಣೆ ಜಾಸ್ತಿ.
ಪಾಪುನ ಒಂದು ವರ್ಷದ ಮಗುನ.
ನಾ ಇನ್ನ 7ನೇ ಕ್ಲಾಸ್ ಅಷ್ಟೇ. ನೋಡು, ಹೊಳ್ಳಿ ಲೂಸ್ ಮಾಡೇ ಬಿಟ್ರು.
ಡಂಕನಕ್ಕ ನಡೆ.
ನಾ ಬರಲ್ಲ,
ಯಾಕೆ ಬರಲ್ಲ?
ನಾ ಬರಲ್ಲ,
ಅದೇ ಯಾಕೆ ಬರಲ್ಲ?
ನಾ ಬರಲ್ಲ.
ಅಲ್ಲ, ಸ್ಕೂಲ್ಗೆ ಅವ್ರಪ್ಪ ಬಿಟ್ಟು ಬರ್ತಾರಂದ್ರೆ ಓಡ್ತಾರೆ, ನಾನು ಬಿಟ್ಟು ಬರ್ತೀನಿ ಅಂದ್ರೆ ಬೇಡ ಅಂತಾರೆ. ಯಾಕಂತಾನೆ ಗೊತ್ತಾಗಿಲ್ಲ. ಯಾಕೆ ಭಾಗ್ಯ?
ಹಾಂ, ಸುಮ್ಮನೆ ನಾ ಅಪ್ಪಂಗೆ ಏನೋ ಹೇಳ್ಬೇಕು.
ಗೊತ್ತು. ಏನು ಇವಾಗ ಹೇಳು,
ಇದು ಸೈಕಲ್ ತಗೊಂಬರ್ಲಕ್ಕ.
ಹೇಳ್ಬಿಟ್ಟು ಹೋಗು. ಏ ಬರ್ತಿದ್ರು ಬಾ, ಬಿಡ್ತಿರ್ಬಿಡು, ನಾವು ಓದ್ತೀನಿ.
ಬಾಯ್.
ಬಾಯ್. ನಿಮ್ಮಪ್ಪಗೆ ಹೇಳ್ಬಿಟ್ಟು ಹೋಗ್ತೀನಿ ನಾನು, ಬರಲಿಲ್ಲ ಅಂತ ಹೇಳ್ಬಿಟ್ಟು. ಸುಮ್ಮನೆ ಇರೋ ಬಗ್ಗೆ ನಾನು ಹೋಗ್ಬೇಕು.
ಯಾರನ್ನ ಕೇಳಿ ಯಾರು
ಅಲ್ಲ ಫ್ರೆಂಡ್ಸ್, ನನಗೆ 2 ರೂಪಾಯಿ ತೊಗೊಳ್ಳೋಷ್ಟು ಸ್ವತಂತ್ರ ಇಲ್ವಾ? ಎಂಥ ಕರ್ಮ ಇದೆ ಈ ಭಾಗ್ಯ.
ಯಾರು
ನಾನು ದುಡ್ಡು ತೊಗೊಳಕ್ಕೆ ನಾನು ಯಾರಿಗಾದ್ರೂ ಯಾಕೆ ಕೇಳ್ಬೇಕು? ನಾನು ಬಟ್ಟೆ ಹೊಲ್ದಿರೋ ತೊಗೊಂಡಿನಿ, ನಾನೇನು ನಿಮ್ದು ತೊಗೊಂಡೀನಿ?
ಯಾರು ಕೇಳ್ತಾರೆ?
ಓಕೆ, ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀನಿ. ಪೂಜೆ ನಡೀತಾ ಇದೆ. ಇವಾಗ ಓಪನ್ ಮಾಡಿದ್ರು, ಇನ್ನೂ ಮಂಗಳಾರತಿ ಎಲ್ಲ ಆಗಬೇಕು.
ಪುರಾಣಪುರುಷಾಯ ನಮಃ ದೇತಾಯ ನಮಃ ಕಾಲಾತೀತಾಯ ನಮಃ ಸಿದ್ಧರೂಪಾಯ ನಮಃ ಸಿದ್ಧಸಂಕಲ್ಪಾಯ ನಮಃ ಆರೋಗ್ಯಮಾತೋಷಾಯ ನಮಃ ಸಾಧುಮತದಂಬದಾಯ ನಮಃ ಸಕಲಸಂಚರಾಯ ನಮಃ ಸಕಲತತ್ವೋದಕಾಯ ನಮಃ ಯೋಗೇಶ್ವರಾಯ ನಮಃ ಯೋಗೇಂದ್ರವದಿತಾಯ ನಮಃ ಸರ್ವಮಂಗಳಕರಾಯ ನಮಃ ಸರ್ವಸಿದ್ಧಿಪ್ರದಾಯ ನಮಃ ಪಾನ್ಯವಾರಣೆ ನಮಃ ಸಾವಿದಾಸಂಚ ತೈಲಾಸೋಪಾದೀಪಂ ದರ್ಶಯಾಮಿ. ಓಂ ಸಹಸ್ರಂಚ ಮನ್ವಿತಾ ಶೋಧಿತಂ ಮಯಾ ये ಪಂಗಾಣದೇವೇಶ್ಚ ತ್ರೈಲೋಕ್ಯಂ ತಿಮಿರಪಣಮೋಸ್ತಿ ಚಿತ್ರಾಯ ಸಹಸ್ರಮೂರ್ತೆ ಸಹಸ್ರಪಾದಾಕ್ಷರದಾಯ ಸಹಸ್ರನಾಮ್ನೆ ಪುರುಷಾಯ ಶಾಶ್ವತೆ ಸಹಸ್ರಕೋಟಂತರಧಾರಿಣೇ ನಮಃ. ಸತ್ಯಾಮಕ್ಷೇ ಮಮಾಮೃತಾ.
ನೋಡಿ, ದೇವಸ್ಥಾನದಿಂದ ಬಂದು ಪೂಜೆ ಎಲ್ಲ ಮಾಡಿಕೊಂಡೆ. ಪ್ರತಿ ಗುರುವಾರನೂ ಪೂಜೆ ಮಾಡ್ತೀನಲ್ಲ, ಹಾಗಾಗಿ ಪ್ರತಿ ಗುರುವಾರನೂ ನೋಡ್ತೀರಾ. ಹಾಗಾಗಿ ನಾನು ಈ ವಾರ ಪೂಜೆ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಮತ್ತು ಪೂಜೆ ಮಾಡೋ ಟೈಮಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಪ್ರತಿ ಗುರುವಾರನೂ ಮಾಡಿದ್ದೀನಿ ಅಂತ ಈ ಗುರುವಾರ ಮಾಡಿದ ಮೇಲೆ ತೋರಿಸೋಣ ಅಂತ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನು ಪೂಜೆನ ಮಾಡಿದ್ದೀನಿ. ಎಲ್ಲರಿಗೂ ದಾನಮಯ ಒಳ್ಳೇದು ಮಾಡಲಿ. ಇದು ನನ್ನ ತವ್ರ ಮನೆ ದೇವರು ಸಿದ್ಲಿಂಗ ಮುತ್ಯ. ಸಿದ್ಧಾರೂಢರು ಹೇಳಲ್ಲ, ಸಿದ್ದಪ್ಪ ಮಹಾರಾಜರಂತ ಹೇಳ್ತಾರೆ. ಕೊಟ್ಟಿದ್ದಾರೆ ನೋಡಿ, ಸಿದ್ಧಲಿಂಗ ಮಹಾರಾಜರು. ಸಿದ್ಧಲಿಂಗ ಮಹಾರಾಜರು ಇವರು. ಇದು ಬಂದ್ಬಿಟ್ಟು ನಮ್ಮ ತವ್ರ ಮನೆ ದೇವರು. ಇವರು ಬಂತಾಳ್ ಮುತ್ತೆಯವರು. ಇವರು ಬಸವಲಿಂಗ ಮುತ್ಯನೋ ಏನೋ ಇದ್ದಾರೆ ಇವ್ರ ಹೆಸರು. ಸಂಗಮೇಶ್ವರ ದೇವರು ಇವರು. ಇವರು ಫಸ್ಟು ಬಂತ್ನಾಳ್ ಮುತ್ತೆಯವರು ಇವರು, ಆಮೇಲೆ ಸೆಕೆಂಡ್ ಇವರು. ಸಿದ್ಲಿಂಗ ಮುತ್ತೆ ಅನ್ನೋ ದೊಡ್ಡದೊಂದು ಪವಾಡನೇ ಇದೆ. ಅದು ನಾನು ಮಠ ಇದೆ ನೋಡಿ ಇಲ್ಲಿ. ನಾನು ಜಾತ್ರೆಗೂ ಅಥವಾ ಮಠಕ್ಕೆ ಹೋದಾಗ ಇದ್ರ ಬಗ್ಗೆ ಏನು ಅಂತ ಪೂರ್ತಿ ವಿಡಿಯೋ ಮಾಡಿ ಅವಾಗ ಹಾಕ್ತೀನಿ. ಮೇಲೆ ಈ ಥರ ಪೂಜೆನ ಮಾಡಿದ್ದೀನಿ. ನಮ್ಮ ಗಣೇಶ ಇವತ್ತು ಇಲ್ಲ ನೋಡಿ ಆ ಜಾಗದಲ್ಲಿ. ನಾನು ಈ ಕಳಸ ಇಟ್ಟಿದ್ದೀನಲ್ವ, ಇಲ್ಲಿ ಗಣೇಶ ಇರ್ತಾ ಇದ್ದ, ಗಣೇಶ ಇಲ್ಲ. ಲಕ್ಷ್ಮಿಗೆ ತುಳಸಿ ಎಲ್ಲ ಇಟ್ಟಿದ್ದೀನಿ. ಇದು ನಮ್ಮ ದೇವರು ಬಾಹುಬಲಿ ಕೃಷ್ಣ ಸಿದ್ದಪ್ಪಮುತ್ತನೇ ಅಲ್ಲಿನೂ ಇರೋದು. ಮೇಲೆ ಒಬ್ಬ ಗಣೇಶ ಇದ್ದಾನೆ. ಈ ರೀತಿ ಇದೆ. ಗಣೇಶ ಎಲ್ಲ ಹೋದ್ನೆ ಅಂದರೆ ಇಲ್ಲಿ ಕೂತ್ಕೊಂಡಿದ್ದಾನೆ, ತೋರಿಸ್ತೀನಿ ನಿಮಗೆ ನೋಡಿ. ಗಣೇಶನ ತೆಗೆದ್ಬಿಟ್ಟೆ, ಯಾಕಂದರೆ ನೋಡಿ ಇಲ್ಲಿ ಭಿನ್ನಾಗ್ಬಿಟ್ಟಿದೆ. ಭಿನ್ನಾಗಿರೋದು ಪೂಜೆ ಮಾಡಬಾರ್ದಂತೆ. ಇನ್ನು ಮತ್ತೆ ಎಲ್ಲಾದರೂ ದೇವಸ್ಥಾನದಲ್ಲಿ ತೊಗೊಂಡೋಗಿಡ್ಬೇಕಷ್ಟೆ. ಇಲ್ಲಿ ವೈಟ್ ವೈಟ್ ಕಾಣ್ತಾ ಇದೆಯಲ್ಲ, ಅದು ಭಿನ್ನಾಗಿದೆ. ಹಾಗೆ ಇಲ್ಲಿ ಸೈಡಲ್ಲಿ ಕೂಡ ನೋಡಿ, ಇಲ್ಲೆಲ್ಲೆಲ್ಲಿ ವೈಟ್ ವೈಟ್ ಕಾಣ್ತಾ ಇದೆ ಅದೆಲ್ಲ ಹೋಗಿದೆ. ಹೋಗಿರೋದು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನದು ಗಣೇಶನ ತೆಗ್ದಿದ್ದೀನಿ. ತುಂಬ ಬೇಜಾರಾಗ್ತಾಯಿದೆ ನನಗೆ. ತುಂಬ ಇಷ್ಟವಾದ ಗಣೇಶ, ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ ನನಗೆ. ಇದು ನನ್ನ ಮಗನ ಬೆಂಗಳೂರಿಗೆ ಬಂದಾಗ ಫಸ್ಟ್ ಬರ್ತಡೇ ಮಾಡಿದಾಗ ಗಿಫ್ಟ್ ಕೊಟ್ಟಿರೋ ಗಣೇಶ ನನ್ನ ಮಗನಿಗೆ. ತುಂಬಾ ಖುಷಿ ಇತ್ತು. ಏನು ಮಾಡೋಕ್ಕಾಗಲ್ಲ, ಇವಾಗ ಭಿನ್ನಾಗಿರೋದು ಇಟ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪನೂ ಕಲರ್ ಚೇಂಜ್ ಆಗಿಲ್ಲ. ಅವನು ಫಸ್ಟು ನಾವು ಬೆಂಗ್ಳೂರಿಗೆ ಬಂದು ಇವಾಗ 9 ವರ್ಷನೋ 8 ವರ್ಷ ಆಯ್ತು. 8 ವರ್ಷದ ಗಣೇಶ ನೋಡಿ ಹಿಂಗಿದ್ದಾನೆ. ಸ್ವಲ್ಪನೂ ಏನು ಚೇಂಜಸ್ ಆಗಿಲ್ಲ ಕಲರ್ ಕೂಡ. ತುಂಬ ಚೆನ್ನಾಗಿತ್ತು ಈ ಗಣೇಶ ನೋಡಿ, ಎಷ್ಟು ಚೆನ್ನಾಗಿದೆ. ಬೇಜಾರಾಗುತ್ತೆ ಇವಾಗ ದೇವಸ್ಥಾನದಲ್ಲಿ ಎಲ್ಲಾದರೂ ತೊಗೊಂಡೋಗಿ ಇಡಬೇಕಷ್ಟೆ.
ಓಕೆ, ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗೀತು. ಇಷ್ಟೇ ಇವತ್ತಿನ ಪೂಜೆ. ಮತ್ತು ಟೈಮ್ ನೋಡ್ತಾ ಇರ್ಬೇಕು ನೀವು, ಎಷ್ಟಾಗಿದೆ? 11 ಗಂಟೆ ಆಗ್ತಾಯಿದೆ. ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಬೇಕು. ಎಲ್ಲ ಹಿಂಗಿಂಗೆ ಇಟ್ಕೊಂಡಿದ್ದೀನಿ. ಏನಾದರೂ ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು. ಸಖತ್ತಾಗಿ ನಾನು ಇವಾಗ ಚಿತ್ರಾನ್ನನ ರೆಡಿ ಮಾಡ್ಕೊಂಡಿದ್ದೀನಿ ತಿನ್ನೋಕ್ಕೆ, ನಾಷ್ಟಕ್ಕೆ ಅಂತ. ಆಲೂ ಚಿತ್ರಾನ್ನ ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾವ ಮಸಾಲ ಹಾಕೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಮಾಡಿ ಇಟ್ಟಿದ್ದೀನಿ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ಇದು ರೆಸಿಪಿನ ಮಾಡಿದ್ದೀನಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕೋಕ್ಕೆ ಅಂತ. ಯಾಕಂದರೆ ರೈಸು ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಹಾಗೆ ಕೂಡ ಬೆಳಗ್ಗೆ ನಾವು ಬೇಗನೆ ಮಾಡ್ಕೋಬೋದು, ಈಸಿ ಆಗುತ್ತೆ ಅಂತ ಇದು ಒಂದು ರೆಸಿಪಿ ಮಾಡಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿದ್ದೀನಿ. ಈ ರೆಸಿಪಿ ನಿಮಗೆ ಏನಾದರೂ ಬೇಕು ಅಂದರೆ ಖಂಡಿತ ಹೋಗಿ ನೀವು ಆ ಚಾನಲಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಾಡೋದಂತೂ 5 ನಿಮಿಷದಲ್ಲಿ ಮಾಡಿಬಿಡ್ಬೋದು. ತಿನ್ನಬೇಕಂದ್ರೆ ಅಷ್ಟು ಟೇಸ್ಟಾಗಿರುತ್ತೆ ನೋಡಿ. ಆಲೂಗಡ್ಡೆ ಎಲ್ಲ ಫ್ರೈ ಮಾಡ್ಕೊಂಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ ಚಾನಲಲ್ಲಿರುತ್ತೆ, ಖಂಡಿತ ಹೋಗಿ ನೋಡಿ. ಚಾನಲ್ ಹೆಸರು ತುಳಜಾ ಅಡುಗೆ ಮನೆ ಚಾನಲ್ ಅಂತ. ಇವಾಗ ಟೇಸ್ಟ್ ಮಾಡೋಣ. ನಿಮಗೆ ಹೋಟೆಲ್ಗಳಲ್ಲಿ ಕೂಡ ಸಿಗಲ್ಲ ಈ ಥರ ರೈಸು, ನಿಜವಾಗ್ಲೂ ಚೆನ್ನಾಗಿದೆ. ನಾನು ಯಾವಾಗಲೂ ಮಾಡ್ತಾಯಿರ್ತೀನಿ, ಆದರೆ ಈ ರೆಸಿಪಿ ಶೇರ್ ಮಾಡ್ಕೊಂಡಿರಲಿಲ್ಲ, ಇವಾಗ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಮಸಾಲ ಹಾಕಿದ್ರೆ ಅದು ಟೇಸ್ಟ್ ಬೇರೆಯೇ ಬರುತ್ತೆ, ಅದು ಕೂಡ ನಾನು ಮಾಡಿದ್ದೀನಿ. ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದು ಕೂಡ ನಾನು ಮಾಡಿ ಹಾಕ್ತೀನಿ. ನೋಡಿ, ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆಯೋ, ತಿನ್ನೋಕ್ಕೆ ಅಷ್ಟು ಟೇಸ್ಟಾಗಿದೆ ನೋಡಿ. ಓಕೆ, ನಾಷ್ಟ ಮಾಡಿಬಿಟ್ಟು ನಿಮಗೆ ಮತ್ತೆ ನಾನು ಆಮೇಲೆ ಸಿಗ್ತೀನಿ. ಇವಾಗ ನೈಟ್ ಅಡುಗೆನ ಮಾಡ್ತಾಯಿದ್ದೀನಿ. ನೈಟ್ ಅಡುಗೆ ಏನು ಜಾಸ್ತಿ ಏನು ಮಾಡ್ತಾಯಿಲ್ಲ. ಇಲ್ಲಿ ನೋಡಿ ರೈಸ್ ರೆಡಿ ಆಗ್ತಾಯಿದೆ. ಇಲ್ಲಿ ಸ್ವಲ್ಪ ರಸ ಮಾಡೋಣ ಅಂತ. ಇಲ್ಲಿ ರಸ ಹೇಳ್ತಾರೆ, ಊರ ಕಡೆ ಆದರೆ ಹುಣಸೆ ಹುಳಿ ಸಾರು ಅಂತ ಮಾಡ್ತೀವಿ. ಇವತ್ತು ಅದೇ ಹುಣಸೆ ಹುಳಿ ಸಾರನ್ನ ನಾನು ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆಗೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಅದು, ತುಂಬ ಬಾಯಿಗೆ ರುಚಿ ಕೊಡುತ್ತೆ. ಹಾಗಾಗಿ ಗೊತ್ತಿಲ್ಲದೆ ಇರೋರಿಗೆ, ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿದೆ ಹುಣಸೆ ಹುಳಿ ಸಾರು ಅಂದರೆ, ಆದರೆ ಗೊತ್ತಿಲ್ಲದೆ ಇರೋರಿಗೆ ಹೇಳೋಣ ಅಂತ. ನೋಡ್ರಿ, ಈಗ ಎಣ್ಣೆ ಕಾದೈತೆ ಮಸ್ತ್ನಾಗೆ. ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ, ಸಾಸಿವೆ ಹಾಕ್ಕೊಂಡಿನಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ನೋಡಿ ಇಷ್ಟೇ ಇಷ್ಟು ಶುಂಠಿ ತುರಿದು ಹಾಕ್ಕೊಂಡಿದ್ದೀನಿ. ಶುಂಠಿನ ತುರಿದಿರೋದದು ಸ್ವಲ್ಪ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಸ್ವಲ್ಪ ಕರಿಬೇವು, ಹಸಿ ಕರಿಬೇವು ಆದರೆ ಚೆನ್ನಾಗಿರುತ್ತೆ ಇದಕ್ಕೆ.
ನಾನು ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತಾ ಇರೋದು. ಇದು ಭಾಗ್ಯನಿಗೆ ಬೇಕು ಅಂತ ಕೇಳಿದ್ಲು ಭಾಗ್ಯ, ಹಾಗಾಗಿ ಅವಳಿಗೆ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಜೊತೆಗೂ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ. ಇದು ಯಾಕಂದರೆ ಜ್ವರ ಎಲ್ಲ ಬಂದಾಗ ಬಾಯಿಗೆ ರುಚಿ ಕೊಡುತ್ತೆ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ. ಹಾಗಾಗಿ ಇದನ್ನು ನಿಮಗೆ ತೋರಿಸ್ತಾ ಇರೋದು. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ಸ್ವಲ್ಪ ಖಾರದ ಪುಡಿ. ಇದಕ್ಕೆ ಮಸಾಲ ಆಗಲಿ ಬೇರೆ ಏನೂ ರುಬ್ಬಿ ಹಾಕ್ಕೊಳ್ಳೋದಿಲ್ಲ, ಮೆಣಸುಕಾಳು ಅದು ಇದು ಏನು ಹಾಕಲ್ಲ. ಇಷ್ಟೇ ಹುಣಸೆ ಹುಳಿ ಸಾರು ಅಂದರೆ ಇಷ್ಟೇ ಮಾಡೋದು. ನನಗೂ ಕೂಡ ಇದು ತುಂಬ ಇಷ್ಟ ಸಾಂಬಾರು. ಇವಾಗ ಭಾಗ್ಯ ಕೇಳಿದ್ಲು ಹುಣಸೆ ಹುಳಿ ಸಾರು, ಮುದ್ದೆ ಹುಣಸೆ ಹುಳಿ ಸಾರು ಜಾಸ್ತಿ ತಿಂತಾಳೆ ಭಾಗ್ಯ. ಆದರೆ ನಾನೀಗ ರೈಸ್ ಮಾಡಿದ್ದೀನಿ, ಮುದ್ದೆ ಮಾಡಿಲ್ಲ, ರೈಸ್ ಇದೆ ಮಾಡ್ತಾಯಿದ್ದೀನಲ್ಲ. ಬಿಸಿ ರೈಸ್ಗೆ ಇದು ಸೂಪರಾಗಿರುತ್ತೆ. ಇದಕ್ಕೆ ನೋಡಿ ಈ ಥರ ಹಾಕ್ಕೊಂಬಿಟ್ಟು ಮುಚ್ಕೊಂಡ್ಬಿಡ್ಬೇಕು. ಅದ್ರ ಒಗ್ಗರಣೆ ಸ್ಮೆಲ್ಲು ಆಚೆ ಬರಬಾರ್ದು, ಅದಕ್ಕೆ ಈ ರೀತಿ ಮೇಲೆ ಮುಚ್ಕೊಂಬಿಟ್ರೆ ಒಗ್ಗರಣೆ ಸ್ಮೆಲ್ ಹಾಗೆ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಈ ಕಡೆ ಅನ್ನ ಕೂಡ ರೆಡಿ ಆಯಿತು. ಇವಾಗ ಇದನ್ನು ಸ್ವಲ್ಪ ತಕ್ಕೊಂಡು ಇನ್ನೂ ಹುಣಸೆ ಹುಳಿ ಹಾಕಬೇಕು. ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡ್ಬಿಡೋದಷ್ಟೇ. ನಾನು ಒಣ ಮೆಣಸಿನ್ಕಾಯಿಗೆ ಒಗ್ಗರಣೆಗೆ ಒಂಚೂರು ಟೇಸ್ಟ್ ಬರುತ್ತೆ ಅಂತ ಹಾಕ್ಕೊಂಡಿರೋದಷ್ಟೇ, ಅದನ್ನು ಹಾಕ್ಕೊಳ್ಳೇಬೇಕಂತೇನಿಲ್ಲ. ನೋಡಿ ಇವಾಗ ನೀರು ಹಾಕ್ತಾಯಿದ್ದೀನಿ, ಸಾಕು. ಇದು ನೀವು 2 ದಿವಸ ಇಟ್ಕೊಂಡು ತಿಂದರೂ ಏನೂ ಹಾಳಾಗಲ್ಲ. 2 ದಿವಸ ಹಾಗೆ ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ತಿಂತಾಯಿದ್ದರೆ ಹಾಗೇ ರುಚಿ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಇದಕ್ಕೆ ಕಮ್ಮಿ ಆಗಲ್ಲ. ಆದರೆ ಬಿಸಿ ಮಾಡ್ತಾ ಇರಬೇಕು, ಬಿಸಿ ಬಿಸಿ ಇರಬೇಕಿದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ನಾನು ಬೆಲ್ಲ ಹಾಕ್ಕೋತೀನಿ, ಸ್ವಲ್ಪ ಹುಳಿ ಇರುತ್ತೆ ಇದು, ಹಾಗಾಗಿ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡಿಲ್ಲ ಅಂದರೆ ಟೇಸ್ಟ್ ಇರಲ್ಲ ಇದು, ಬೆಲ್ಲ ಹಾಕಲೇಬೇಕು.
ಬೆಲ್ಲ ನೋಡೋಕ್ಕೆ ಮಾತ್ರ ಕಪ್ಪಗಾಗಿದೆ ಇದು, ತುಂಬ ಸ್ವೀಟ್ ಇದೆ, ತುಂಬಾ ಟೇಸ್ಟ್ ಇದೆ ಇದು. ನೋಡಿ ಹಿಂಗಿದೆ, ಚೆನ್ನಾಗಿದೆ ಬೆಲ್ಲ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಡೋಣ ನೋಡಿ. ಅದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಮುಗೀತು. ಇದು ಸ್ವಲ್ಪ ಒಂದು ಕುದಿ ಬಂದರೆ ಸಾಕೀಗ. ಸ್ವಲ್ಪ ಕುದಿ ಬರಲಿ. ಇವಾಗೆಲ್ಲ ಹೊಸ ಹೊಸ ರೀತಿ ಅಡುಗೆಗಳಿದ್ದಾವೆ, ಆದರೆ ನೀವು ಅದಕ್ಕಿಂತ ಹಳೆ ಅಡುಗೆಗಳನ್ನ ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿ, ಟೇಸ್ಟು ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅವಾಗ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದದು. ಹೀಗೆ ಅವಾಗವಾಗ ಸ್ವಲ್ಪ ನಾವು ಹಳೆ ಕಾಲದ ಅಡುಗೆಗಳನ್ನ ತಿಂತಾ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ ಅದು. ನಾನು ಸುಮಾರು ರೆಸಿಪಿಗಳನ್ನ ಹಾಕಿದ್ದೀನಿ. ನಾವು ಚಿಕ್ಕವರಿದ್ದಾಗೆಲ್ಲ ಏನೇನು ಹಳೆ ಕಾಲದ ರೆಸಿಪಿಗಳು ಗೊತ್ತೋ ಅದನ್ನೆಲ್ಲ ನಾನು ರೆಸಿಪಿಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ಬ್ಲಾಗಲ್ಲಿನೂ ಒಂದೊಂದು ಸತಿ ತೋರಿಸ್ತೀನಿ, ಮತ್ತು ಇದರಲ್ಲಿ ಹಾಕಿರ್ತೀನಿ, ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ. ತುಳಜಾ ಅಡುಗೆ ಮನೆ ಚಾನಲ್ ಅಂತ ಇದೆ, ಅದರಲ್ಲಿ ಕೂಡ ಹಾಕಿರ್ತೀನಿ. ಪ್ರತಿಯೊಂದು ರೆಸಿಪಿನೂ ನಾನು ಹಾಕಿದ್ದೀನಿ, ಹೊಸ ರೆಸಿಪಿಗಳು ಮತ್ತು ಹಳೆ ಕಾಲದ ರೆಸಿಪಿಗಳು ಎಲ್ಲನೂ ಹಾಕಿರ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಸರ್ಚ್ ಮಾಡಿ ನೀವು ತುಳಜಾ ಅಡುಗೆ ಮನೆ ಚಾನಲ್ ಅಂತ. ಇದು ಇನ್ನೊಂದು ಸ್ವಲ್ಪ ಕುದಿ ಬರಲಿ. ಏನು ವ್ಯತ್ಯಾಸ ಅಂದರೆ ಹೊಸ ಕಾಲದ ಅಡುಗೆಗೂ ಹಳೆ ಕಾಲದ ಅಡುಗೆಗೂ, ಈ ಹೊಸ ಕಾಲದ ಅಡುಗೆ ಮಾಡೋದು ಲೇಟು, ಹಾಗೆ ಮತ್ತು ಅದ್ರ ಟೇಸ್ಟ್ ಕೂಡ ಇರಲ್ಲ, ಅಷ್ಟೊಂದು ರುಚಿ ಕೊಡಲ್ಲ. ಈ ಹಳೆ ಕಾಲದ ಅಡುಗೆ ಇಷ್ಟೇ ಸಿಂಪಲಾಗಿ ಮಾಡಿದ್ರೂ ಕೂಡ, ಇಷ್ಟೇ ಒಗ್ಗರಣೆ ಮಾಡಿಕೊಂಡ್ರು ಕೂಡ ತುಂಬ ರುಚಿಯಾಗಿರುತ್ತೆ. ಅದೇ ಒಂದು ವ್ಯತ್ಯಾಸ ನೋಡಿ ಹೊಸ ಅಡುಗೆಗೂ ಹಳೆ ಅಡುಗೆಗೂ. ಮಾಡೋದು ಸುಲಭ, ರುಚಿನೂ ಚೆನ್ನಾಗಿರುತ್ತೆ. ಆದರೆ ಹೊಸ ಅಡುಗೆಗೆ ಅದು ಇದು ಮಸಾಲೆ ಹಾಗೆ ಎಲ್ಲ ಹಾಕ್ಕೊಂಡು ಮಾಡ್ತೀವಿ, ಅದ್ರ ಟೇಸ್ಟ್ ಅಷ್ಟು ಬರಲ್ಲ. ಇವಾಗ ಕುದೀತಾ ಇದೆ ಹುಳಿ ಸಾರು, ಹುಣ್ಚಿಕಾಯಿ ಸಾರಿದು. ನಮ್ಮ ಕಡೆ ಹುಳಿ ಸಾರು ಹೇಳ್ತಾರೆ, ಹುಣ್ಚಿಕಾಯಿ ಸಾರು ಹೇಳ್ತಾರೆ, ಒಂದೊಂದು ಕಡೆ ಆಮ್ರ ಆಮ್ರ ಅಂತ ಹೇಳ್ತಾರೆ, ಹುಣಸೆ ಹುಳಿ ಆಮ್ರ ಹೇಳ್ತಾರೆ. ಇವಾಗ ಮುಗೀತು, ಇದು ರೆಡಿಯಾಗಿದೆ ನೋಡಿ. ಈ ಕಡೆ ಅನ್ನನೂ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಇನ್ನು ಭಾಗ್ಯಗೆ ಊಟಕ್ಕೆ ಕರಿಬೇಕು. ಇವಾಗ ಅವಳಿಗೋಸ್ಕರ, ಅವಳು ಒಬ್ಬಳಿಗೋಸ್ಕರ ಇವಾಗ ರೈಸು ಸಾಂಬಾರು. ನಾನು ಊಟ ಮಾಡಲ್ಲ, ಅವರಪ್ಪನೂ ಊಟ ಮಾಡಲ್ಲ. ಈಗ ಅವಳಿಗೋಸ್ಕರ ಮಾಡಿರೋದು ಈ ಅಡುಗೆ. ಇವಾಗ ನೋಡಿ ಕಂಪ್ಲೀಟಾಗಿ ಸಾಂಬಾರು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಭಾಗ್ಯನಿಗೆ ಊಟ ಹಾಕಿ ಕೊಡೋಣ. ಎರಡೂ ಬಿಸಿ, ಅದು ಎಷ್ಟೊತ್ತು ತಿಂತಾಳೋ ಗೊತ್ತಿಲ್ಲ. ಅನ್ನನೂ ಉಗ ಹಾರ್ತಾ ಇದೆ, ಸಾಂಬಾರು ಕುದೀತಾ ಇದೆ. ಬಾ ತಾಟಿಗೆ ಹಾಕಿನ ಬಾ ಎದ್ದು. ಮಲ್ಕೊಂಡಿದ್ದಾಳೆ ಭಾಗ್ಯ ಹೋಗಿ.
ಹಾಕ್ಲ ಸಾರು? ನೋಡಿ ಎಷ್ಟು ಮಸ್ತ್ ಇದೆ ಸಾಂಬಾರು. ನಾವಲ್ವಾ ಬಿಸಿ ಭಾಳ ಅದವ ತಾಟು ನೋಡ್ರಿ, ತಗೋ. ಸಾಕು ಹಾಕ್ಲೆ? ಹ್ಞೂ ಹಿಡಿ, ಬಿಸಿ ಅದು, ನಿಧಾನಕ್ಕೆ ತಗೋ ಆ ಕಡೆ. ನೋಡಿ ಅನ್ನ ಸಾಂಬಾರು ರೆಡಿಯಾಗಿದೆ. ಭಾಗ್ಯ ನಿದ್ದೆಗಣ್ಣಲ್ಲಿದ್ದಾಳೆ ಇನ್ನು. ಮಾಡು, ಊಟ ಮಾಡು, ಮಾಡು, ಊಟ ಮಾಡು. ನೋಡಿ ನಮ್ಮ ಹುಳಿ ಸಾರು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಓಕೆ, ಎಲ್ಲರಿಗೂ ಕೂಡ thank you so much video ನೋಡೋದಕ್ಕಾಗಿ ಇಷ್ಟೊತ್ತು ಟೈಮ್ ಕೊಟ್ಟು. ಮತ್ತೆ ನಾಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.